ಸಾರ್ವಜನಿಕರ ಸಾಲು ಸಾಲು ದೂರುಗಳ ಹಿನ್ನೆಲೆ ಲೋಕಾಯುಕ್ತ ಅಧಿಕಾರಿಗಳು ಬೆಂಗಳೂರು ಸಿಟಿ ಹಾಗೂ ಗ್ರಾಮಾಂತರ ಜಿಲ್ಲೆಯ ತಹಶೀಲ್ದಾರ್ ಕಚೇರಿಗಳ ಮೇಲೆ ದಾಳಿ ನಡೆಸಿದ್ದಾರೆ. ಬೆಂಗಳೂರು ದಕ್ಷಿಣ, ಉತ್ತರ, ಯಲಹಂಕ ಸೇರಿದಂತೆ 9 ತಹಶೀಲ್ದಾರ್ ಕಚೇರಿಗಳ ಮೇಲೆ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿದ್ದಾರೆ. ದಾಳಿ ವೇಳೆ ಹಲವು ಅಕ್ರಮಗಳು ಕಂಡುಬಂದಿದ್ದು, ತಹಶೀಲ್ದಾರರು ಮತ್ತು ಏಜೆಂಟ್ಗಳು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ತಹಶೀಲ್ದಾರ್ ಕಚೇರಿಗಳಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಿಲ್ಲ. ಏನೇ ಕೆಲಸ ಆಗಬೇಕು ಅಂದ್ರೂನು ಏಜೆಂಟ್ಗಳ ಮೂಲಕವೇ ಹೋಗಬೇಕು. ಇಲ್ಲವಾದ್ರೆ ಆರಾರು ತಿಂಗಳು ಓಡಾಡಿದ್ರು ಯಾವುದೇ ಕೆಲಸವಾಗಲ್ಲ. ಏನಾದರೂ ಪ್ರಶ್ನೆ ಮಾಡಿದ್ರೆ ಅದ್ಯಾರ ಹತ್ತಿರ ಹೇಳ್ಕೋತಿರೋ ಹೇಳ್ಕೊಳ್ಳಿ ಅನ್ನೋ ಧಿಮಾಕಿನ ಉತ್ತರ. ಎಲ್ಲಾ ದಾಖಲೆಗಳಿದ್ರೂ ಯಾವುದೇ ಕೆಲಸ ಆಗಲ್ಲ. ಇಂತಹ ಒಬ್ಬೊಬ್ಬರಿಗೆ 600ಕ್ಕೂ ಹೆಚ್ಚು ದೂರುಗಳು ತಹಶೀಲ್ದಾರ್ ಕಚೇರಿಗಳ ಅಧಿಕಾರಿಗಳ ಮೇಲೆ ಬಂದಿತ್ತು. ಸಾರ್ವಜನಿಕರ ಈ ಎಲ್ಲಾ ದೂರುಗಳನ್ನು ಪರಿಶೀಲನೆ ನಡೆಸಿದ ಲೋಕಾಯುಕ್ತ ಅಧಿಕಾರಿಗಳು ಇಂದು ಮಧ್ಯಾಹ್ನದ ವೇಳೆಗೆ ನಗರ ಮತ್ತು ಗ್ರಾಮಾಂತರದ 9 ತಹಶೀಲ್ದಾರ್ ಕಚೇರಿಗಳ ಮೇಲೆ ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ರು. ಎಲ್ಲಾ ದಾಖಲೆಗಳು ನೀಡಿದ್ರೂ ಕೆಲಸ ಮಾಡದೆ ನಿರ್ಲಕ್ಷ್ಯ ವಹಿಸಿ ಹಣಕ್ಕೆ ಬೇಡಿಕೆ ಇಟ್ಟಿರೋದು ಬೆಳಕಿಗೆ ಬಂದಿದೆ. ಅಷ್ಟೇ ಅಲ್ಲದೆ ಕೆಲ ಅಧಿಕಾರಿಗಳು ಫೋನ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದು, ಅಂತಹ ಅಧಿಕಾರಿಗಳಿಗೆ ಲೋಕಾಯುಕ್ತ ಅಧಿಕಾರಿಗಳು ಶೋಕಾಸ್ ನೋಟಿಸ್ ಜಾರಿ ಮಾಡಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಲೋಕಾಯುಕ್ತ ನ್ಯಾಯಮೂರ್ತಿ BS Patil ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಸದ್ಯ 9 ಕಚೇರಿಗಳಲ್ಲೂ ಕೆಲವು ಅಕ್ರಮಗಳು ನಡೆದಿರೋದು ಪತ್ತೆಯಾಗಿದ್ದು, ಅಂತಹ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸೋಕೆ ಸಿದ್ಧವಾಗಿದೆ. ದಾಳಿಯ ವೇಳೆ ಬಹುತೇಕ ಅಧಿಕಾರಿಗಳು ಕಚೇರಿಯಿಂದ ಎಸ್ಕೇಪ್ ಆಗಿದ್ದು, ತಹಶೀಲ್ದಾರರೇ ವೀಕೆಂಡ್ ಅಂತ ಕಚೇರಿಗೆ ಬರದೇ ಇರೋದು ಪತ್ತೆಯಾಗಿದೆ. ಅಲ್ಲದೆ ಬಹುತೇಕರು ಏಜೆಂಟ್ಗಳನ್ನು ನೇಮಿಸಿಕೊಂಡಿದ್ದು, ಅವರ ಮೂಲಕವೇ ಕೆಲಸ ಮಾಡಿಸ್ತಿರೋದು ಕೂಡ ಗೊತ್ತಾಗಿದೆ. ಸಾರ್ವಜನಿಕರಿಂದ ಬಂದ ದೂರುಗಳ ದಾಖಲೆಗಳನ್ನು ಪಡೆದು ಆ ಫೈಲ್ಗಳು ಅಥವಾ ದಾಖಲೆಗಳನ್ನು ಖುದ್ದು ಅಧಿಕಾರಿಗಳೇ ಪರಿಶೀಲನೆ ನಡೆಸಿದ್ದಾರೆ.
ತಹಸೀಲ್ದಾರ್ ಆಫೀಸ್ಗಳಲ್ಲಿ ನಮ್ಮ ಹತ್ರ ಒಂದು 600 ಕೇಸ್ ಬಂದಿದೆ. ಲೋಕಾಯುಕ್ತ ಉಪಲೋಕಾಯುಕ್ತರು ಸೇರಿ ಒಂದು 600 ಕೇಸಸ್, ಸೆವರಲ್ ಇರೆಗ್ಯುಲಾರಿಟೀಸ್ ಬಂದಿದೆ ಮತ್ತು ಸುಮಾರು ಸುಮೋಟೋ ಕೇಸಸ್ಸು ಇದೆ. ಈಗ ಜನರ ಅಹವಾಲುಗಳೇನು ಬಂದದ್ದನ್ನೆಲ್ಲ ಸ್ವೀಕಾರ ಮಾಡಲಿಕ್ಕೆ ಮತ್ತು ಯಾವ ರೀತಿಯಿಂದ ಅಪರಾತಪರ ನಡೀತಾ ಇದೆ, ಏಜೆಂಟ್ಸ್ ಬಂದು ಅವರ ಹಾವಳಿ ಜಾಸ್ತಿ ಆಗಿದೆ, ಏಜೆಂಟ್ಸ್ ಮುಖಾಂತರ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ, ಆ ನಂತರ ದುಡ್ಡು ಕೊಡದೇನೆ ಯಾವ ಕೆಲಸನೂ ಆಗೋದಿಲ್ಲ ಅನ್ನುವಂಥ ಒಂದು ಜನರ ಅಹವಾಲು ನಮಗೆ ಬಂದು ಮುಟ್ಟಿದ್ರಿಂದ ಇವತ್ತು ಈ ಒಂಬತ್ತು ತಹಸೀಲ್ದಾರ್ಸ್ ಆಫೀಸ್ಗಳನ್ನು ನಾವು ಬ್ಯಾಂಗ್ಳೂರ್ ಅರ್ಬನ್ ಮತ್ತು ಬ್ಯಾಂಗ್ಳೂರ್ ರೂರಲ್ ಅಲ್ಲಿರುವಂಥ ಸಮಸ್ಯೆಗಳೇನು, ಅಪರಾತಪರ ಏನಾಗ್ತಾ ಇದೆ, ಮತ್ತು ನಮ್ಮ ಇದ್ದ ಕಂಪ್ಲೇಂಟ್ಸ್ಗಳಲ್ಲಿನೂ ಕೂಡ ಕೆಲವು ಕ್ವಾರೀಸ್ಗಳನ್ನು ತಗೊಂಡ್ಬಂದು ತಹಸೀಲ್ದಾರ್ಗಳನ್ನ ಮುಂದಿಟ್ಕೊಂಡು ಅಲ್ಲಿ ಫೈಲ್ಸ್ಗಳನ್ನು ತೆಗೆದು ಸಕಾಲದಲ್ಲಿ ಎಂಟ್ರಿ ಆಗ್ತಾ ಇದ್ದಾವೆ. ಅಲ್ಲಿ ಅಲಿಗೇಷನ್ಸ್ ಏನ್ ಬರ್ತದೆ ಅಂದ್ರೆ, ಕೊಟ್ಟಂತ ಅರ್ಜಿಗಳನ್ನ ಸಕಾಲದಲ್ಲಿ ಎಂಟ್ರಿ ಮಾಡೋದಿಲ್ಲ. ಸಕಾಲದಲ್ಲಿ ಎಂಟ್ರಿ ಮಾಡಿದ್ರೆ 30 ದಿವಸದೊಳಗೆ ಅದನ್ನು ನಿಕಾರಿ ಆಗಬೇಕು, ಅವುಗಳನ್ನು ಎಂಟ್ರಿ ಆಗುದಿಲ್ಲ. ಸೊ ಅವರು ಕೈಯಿಂದ ತಗೊಂಡು ಬರಬೇಕು, ಏಜೆಂಟ್ ಮೂಲಕ ಬರಬೇಕು, then ಎಂಟ್ರಿನೂ ಆಗ್ತದೆ, ಕೆಲಸನೂ ಆಗ್ತದೆ. ಇಲ್ಲದೆ ಇದ್ರೆ ಸಾಮಾನ್ಯ ಜನರಿಗೆ ಪರಿತಪಿಸುವಂತ ಪರಿಸ್ಥಿತಿ ಬಂದಿದೆ ಅನ್ನುವಂತ ಒಂದು ಕಂಪ್ಲೇಂಟ್ಸ್ ನಮ್ಮ ಮುಂದೆ ಇರೋದ್ರಿಂದ
ಸರ್, ಪದೇ ಪದೇ ನಿಮ್ಮ ಏನು ಪೊಲೀಸ್ ವಿಂಗ್ ಅವರು ಟ್ರಾಪ್ ಮಾಡ್ತಾ ಇರ್ತಾರೆ. ನೀವು ಆಗಾಗ ರೈಡ್ ಮಾಡ್ತಾರೆ, RTO raid ಮಾಡಿದ್ರಿ, ಜೊತೆಗೆ last time sub register officer raid ಮಾಡಿದ್ರಿ. ಇಷ್ಟಾದ್ರೂ ಒಂದು ನಿಮ್ಮ ಲೋಕಾಯುಕ್ತ ಸಂಸ್ಥೆ ಮೇಲೇನೂ ಭಯ ಇಲ್ಲ. ಕೆಲವರು ಅದೇ ಅಕ್ರಮ ಭ್ರಷ್ಟಾಚಾರ ತೊಡಗಿದ್ದಾರೆ ಅಂತಂದ್ರೆ ಅವ್ರಿಗೆ ಅರಿವಿಲ್ವಾ ಕಾನೂನಿನ ಮೇಲೆ?
ಸರ್, RTO ಕಚೇರಿಗಳ ಮೇಲೆ ಹಿಂದೆ ಕೂಡ
ಅದಕ್ಕೆ ಆ ಭಯ ಹುಟ್ಲಿ ಅಂತ ಹೇಳಿನೇ. ಮತ್ತು ಭಯ ಹುಟ್ಟಿಸುವುದು ಒಂದೇ ಅಲ್ಲ, ಜನರ ಸಮಸ್ಯೆಗೆ ಶೀಘ್ರವಾಗಿ ಪರಿಹಾರ ಸಿಗಬೇಕು. ಕೊಡದೇ ಇರೋರು ಏನಿದಾರಲ್ಲ, ಅವರು ಡೆರಿಲಿಕ್ಷನ್ ಆಫ್ ಡ್ಯೂಟಿ ಅಂತ ಲೋಕಾಯುಕ್ತ ಆಕ್ಟ್ ಕೆಳಗಡೆ if anybody is guilty of dereliction of duty or maladministration, ಅವ್ರ ಮೇಲೆ ನಾವು ಪ್ರೊಸೀಡ್ ಆಗಲಿಕ್ಕೆ ಕಾನೂನಿನಲ್ಲಿ ರಹ ಇದೆ. ಆದ್ರಿಂದ ಈಗ 600 ಕೇಸ್ಗಳು ಬಂದಿದ್ದಾವೆ. ಬೇಕಾದಷ್ಟು ಜನ ಕಂಪ್ಲೇಂಟ್ ಹಾಕಕ್ ಬರ್ತಾರೆ. ಕಂಪ್ಲೇಂಟ್ ಕೊಡು ಅಂತಂದ್ರೆ, ಇಲ್ಲ ಸರ್, ನಮ್ಗೆ ಕೆಲಸ ಮಾಡಿಕೊಡಿ ಅಂತ ಹೇಳ್ತಾರೆ. ಕಂಪ್ಲೇಂಟ್ ಕೊಡೋದಿಲ್ಲ, ದಯವಿಟ್ಟು ಕೆಲಸ ಮಾಡಿಕೊಡಿ, ಕಂಪ್ಲೇಂಟ್ ಕೊಟ್ಟರೆ ನಮ್ಗೆ ತೊಂದರೆ ಆಗ್ತದೆ, ಹಾಗೆ ಹೀಗೆ. ಆ ನಂತರ ದುಡ್ಡು ಬೇಡ್ತಾರೆ ಸರ್ ಅಂತ ಕೇಳ್ತಾರೆ. ಎಲ್ಲಿ ಕೊಡು ಕಂಪ್ಲೇಂಟ್, ದುಡ್ಡು ಬೇಡ್ತಾರೆ ಅಂತ ಕಂಪ್ಲೇಂಟ್ ಕೊಡೋದ್ರೆ ಜನ ಮುಂದೆ ಬರೋದಿಲ್ಲ, ಕಂಪ್ಲೇಂಟ್ ಕೊಡೋದಿಲ್ಲ. ಯಾಕಂದ್ರೆ ಅವ್ರು ಹೆದರ್ತಾರೆ, ನಾವು ಕಂಪ್ಲೇಂಟ್ ಕೊಟ್ರೆ ಇವತ್ತೇನೋ ಸಾಹೇಬ್ರು ಮಾಡ್ತೀವಿ ಅಂತಾರೆ, ನಾಳೆ ಇನ್ನೊಂದು ಯಾವ್ದೋ ಕೆಲಸ ಬಂದ್ರೆ ಎಲ್ಲರೂ ಕೂಡ ನಮ್ಗೆ ಸತಾಯಿಸ್ತಾರೆ ಅನ್ನುವಂತ ಹೆದರಿಕೆ ಅವ್ರಿಗೆ. ಆ ತರ ಹೆದರುವ ಅವಶ್ಯಕತೆ ಇಲ್ಲ. ನಿಮಗೆ ನಿಜವಾಗ್ಲೂ ಇಲ್ಲಿ ತೊಂದರೆ ಆಗ್ತಿತ್ತು ಅಂದ್ರೆ, ಇಂಥವರಿಂದ ಹೀಗೆ ಈ ಕೆಲಸಕ್ಕೆ ತೊಂದರೆ ಆಗ್ತದೆ ಅಂದ್ರೆ ನಾವು ಡೆಫಿನೆಟ್ಲಿ ಸಂಬಂಧಪಟ್ಟವ್ರನ್ನ ಕರೆಸ್ತೀವಿ, ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಆಕ್ಷನ್ ತಗೊಳ್ತೀವಿ.
ಇವತ್ತಿನ ದಾಳಿಯಲ್ಲಿ
ಈಗ ನೀವು ಹೇಳ್ತಾ ಇರೋದು ಭೀತಿ ಹುಟ್ಟಿಲ್ಲ, ನೀವು ರೇಡ್ ಮಾಡ್ತಾ ಇದ್ದೀರಿ, ಸರ್ಪ್ರೈಸ್ ಇನ್ಸ್ಪೆಕ್ಷನ್ ಮಾಡ್ತೀರಿ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ನಲ್ಲೇನು ಮಾಡ್ತೀರಿ, ಆದ್ರೂ ಯಾರು ಹೆದರ್ತಾ ಇಲ್ಲ ಅಂತ ನೀವೇನ್ ಹೇಳ್ತೀರಲ್ಲ. ಈಗ ನಾವು ಮಾಡಿದ ಎಲ್ಲೆಲ್ಲಿ ಹೋಗಿ ನಾವು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬಂದಿದೀವೋ, ಒಂದೇ ಸಾರಿ ಮಾಡಿಲ್ಲ ನಾವು. ಈಗ RTOಗಳು ಹೇಳಿದ್ರಿ ನೀವು, ಒಂದೇ ಸರಿ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಬರಲಿಲ್ಲ. ಮತ್ತೆ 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 ಸರ್ಪ್ರೈಸ್ ಆಗಿ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗಿದ್ದಾವೆ. ಪಾಸಿಟಿವ್ ಆಗಿ ನೀವು ನೋಡ್ಲಿಕ್ಕೆ ಕಾಣುತ್ತೆ ಈಗ ಹೋಗಿ ನೋಡಿದ್ರೆ. ಇಲ್ಲಿನೂ ಕೂಡ ನೀವು ಒಂದ್ ಸಾರಿ ಬಂದು ನಾವು ನೋಡ್ಕೊಂಡು ಹೋಗಕ್ ಬಂದಿಲ್ಲ. ಈಗ ಇದು ಬಿಗಿನಿಂಗ್ ಅಂಡ್ ಎಂಡ್ ಅಲ್ಲ, ಸ್ಟಾರ್ಟ್ಸ್.
ಸರ್, ಲೋಕಾಯುಕ್ತ ರೈಡ್ ಮಾಡ್ತಾರೆ ಅಂತ ನಮ್ಗೆ 15 ದಿನದ ಹಿಂದೆ ಗೊತ್ತಿತ್ತು ಅಂತ ಹೇಳಿದ್ದಾರೆ ಅಲ್ಲಿ ಆಫೀಸಲ್ಲಿ ಒಳಗಡೆ ಸಿಬ್ಬಂದಿ.
ಸೊ
ಲೋಕಾಯುಕ್ತ ಮಾಹಿತಿ ಲೀಕ್ ಆಗ್ತಾ ಇದೆ.
ಏನಾಗುತ್ತೆ ಏನು, ನಾವು 15 ದಿವಸ ಆಗಿಲ್ಲ ನಾವು ಡಿಸೈಡ್ ಮಾಡಿ.
ಓಕೆ ಸರ್.
ಇದನ್ನ ಡಿಸಿಷನ್ ಮಾಡಿದ 15 ದಿವಸ ಅಂತ ಯಾರು ಹೇಳಿದ್ರು ನಿಮ್ಗೆ?
ಇಲ್ಲೇ ಪಬ್ಲಿಕ್ ಬಂದವರು ಪಬ್ಲಿಕ್ ಹೇಳ್ತಾ ಇದ್ರು, ನಮ್ ಕೈಲಿ ಹೇಳ್ತಾ ಇದ್ದಾರೆ
ಅವ್ರು ಹೇಳ್ತಾರೆ,
ಸರ್, ಇವತ್ತಿನ ದಾಳಿಯಲ್ಲಿ ಏನಾದ್ರು
ದಾಳಿ.
ಅವ್ರು ಹೇಳ್ತಾರಪ್ಪ, ಅವ್ರು ಹೇಳ್ತಾರೆ, 100 ಹೇಳ್ತಾರೆ ಅವರು.
ಲಂಚ ತಗೊಂಡಿರೋದನ್ನ ಪತ್ತೆ ಆಗಿದೆ ಸರ್ ಇವತ್ತಿನ ದಾಳಿಯಲ್ಲಿ? ಈಗ ಯಶವಂತ ವೀರಪ್ಪ ಮಾಡಿದ್ರಿ ಸ್ಟಾಫ್ ಎಲ್ಲಾದ್ರೂ ಯಾರೋ ಲಂಚ ತಗೊಂಡ್ರು ಏನು ಪತ್ತೆ ಆಗಿದೆ?
ಲಂಚ ಇದು ನಿಮ್ಮ ಎದುರಿಗೆ ತಗೊಳ್ಳೋದಿಲ್ಲ ಅವರು. ಲಂಚ ನಿಮ್ಮ ಎದುರಿಗೆ ತಗೊಳ್ಳೋದಿಲ್ಲ, ಲಂಚ ತಗೊಳ್ಳುವಾಗ ಸಿಗೋದಿಲ್ಲ ಅವರು. ಲಂಚ ಎಲ್ಲೋ ಲಾಡ್ಜ್ ನಲ್ಲಿ ಕೂತ್ಕೊಂಡು ತಗೊಳ್ತಾರ ಅವ್ರು. ಇಲ್ಲಿ ನಾವು ಹುಡುಕ್ತಾ ಇರೋದು ಈಗ ಫೈಲ್ಸ್ ಹೇಗೆ ಇಟ್ಟಿದ್ದಾರೆ, ಏನ್ ಕೆಲಸ ಮಾಡಿದ್ದಾರೆ, ಎಷ್ಟು ಅಟೆಂಡ್ ಮಾಡಿಲ್ಲ, ಜನರ ಸಮಸ್ಯೆ, ನಮ್ಮಲ್ಲಿ ಬಂದಂತ ಸಮಸ್ಯೆಗಳಿಗೆ ಉತ್ತರ ಏನ್ ಕೊಡ್ತಾರೆ ಇವರು ಅಂತ ಕೇಳ್ತಾ ಇದ್ದೀವಿ.
ಸರ್, ಈಗ ಸಕಾಲದಲ್ಲಿ ಎಂಟ್ರಿ ಮಾಡದೇ ಇರೋರ ಮೇಲೆ ಏನಾದ್ರು ಕ್ರಮ ಕೈಗೊಳ್ತೀರಾ? ಬರೀ ವಿಸಿಟ್ ಮಾಡಿ.